ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ವಡೋದರಾದ ರಿಂಕು ಫಾರ್ಮರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಳೆದ ಮಂಗಳವಾರ ಬೆಳಿಗ್ಗೆ ಸಂಭವಿಸಿದ ಒಂದು ಅಸಾಧಾರಣ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ಖಾತೆಯಲ್ಲಿ ಕಡಿಮೆ ಹಣ ಇದ್ದುದರಿಂದ ಮತ್ತು ಕೆಲವು ಬಿಲ್ಲುಗಳಿಗೆ ಹಣ ಪಾವತಿಸಬೇಕಾಗಿದ್ದುದರಿಂದ ನಾನು ಓಮನ್ನಲ್ಲಿರುವ ನನ್ನ ಪತಿಯವರನ್ನು ಸಂಪರ್ಕಿಸಲು ಪ್ರಯತ್ನಿಸಿದೆ, ಆದರೆ ಅವರು ಸಿಗಲಿಲ್ಲ. ಏನು ಮಾಡುವುದೆಂದು ತೋಚದೆ ನಾನು ದೈವಕ್ಕೆ ಶರಣಾಗಲು ನಿರ್ಧರಿಸಿದೆ ಮತ್ತು ಮೂಲಮಂತ್ರವನ್ನು ಮೂರು ಬಾರಿ ಜಪಿಸುತ್ತಾ ಪ್ರಾಮಾಣಿಕವಾಗಿ ಒಂದು ಪರಿಹಾರಕ್ಕಾಗಿ ಪ್ರಾರ್ಥಿಸಿದೆ. ಸುಮಾರು ಹತ್ತು ನಿಮಿಷಗಳ ನಂತರ ನನ್ನ ಫೋನ್ನಲ್ಲಿ ಒಂದು ಮೆಸೇಜ್ ಬಂದಂತೆ ಗುಣಗುಣಿಸಿತು ಮತ್ತು ಅದರೊಂದಿಗೆ ನನ್ನ ಖಾತೆಗೆ ಐವತ್ತೆರಡು ಸಾವಿರ ರೂಪಾಯಿಗಳು ವರ್ಗಾವಣೆಯಾದ ಆಹ್ಲಾದಕರ ಸುದ್ದಿಯು ಬಂದಿತ್ತು ಮತ್ತು ಹಣ ಕಳುಹಿಸಿದವರ ಗುರುತು ಬಹಿರಂಗವಾಗದೆ ಉಳಿದಿತ್ತು. ಈ ಅನಿರೀಕ್ಷಿತ ಆಶೀರ್ವಾದದಿಂದ ನನ್ನ ಎಲ್ಲ ಅವಧಿ ಮೀರಿದ ಬಿಲ್ಗಳನ್ನು ಇತ್ಯರ್ಥಪಡಿಸಿದ ನಂತರ ಇನ್ನೂ ಕೊಂಚ ಹಣ ನನ್ನ ಖಾತೆಯಲ್ಲಿ ಉಳಿದಿತ್ತು. ನನ್ನ ಪ್ರಾರ್ಥನೆಯನ್ನು ಈ ರೀತಿ ಪವಾಡ ಸದೃಶ ರೀತಿಯಲ್ಲಿ ಉತ್ತರಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಗೆ ನಾನು ಕೃತಜ್ಞತೆಯಿಂದ ಆವರಿಸಲ್ಪಟ್ಟಿದ್ದೆ. ಇದು ವಿಶ್ವಾಸದ ಬಲ ಮತ್ತು ನಾವು ಹಂಚಿಕೊಳ್ಳುವ ದೈವಿಕ ಅನುಬಂಧವನ್ನು ಮತ್ತೆ ದೃಢಪಡಿಸಿತ್ತು. ಈ ಅದ್ಭುತವಾದ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿ ನಿಮಗೆ ಧನ್ಯವಾದಗಳು.